ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ vlog ನ ಶುರು ಮಾಡ್ತಾಯಿದ್ದೀನಿ. Welcome back to my YouTube channel. So ಇವತ್ತು ಮಾರ್ನಿಂಗಿಂದನೇ vlog ನ ಶುರು ಮಾಡ್ತಾಯಿದ್ದೀನಿ. ಸೊ ಇದು ಶನಿವಾರದ vlog ಆಗಿರುತ್ತೆ. ಸೊ ಇವತ್ತಿನ vlog ಲ್ಲಿ ನನ್ನ ರೊಟೀನ್ ಹೇಗಿರುತ್ತೆ, 2 ಡೇಸ್ vlog ಇರುತ್ತೆ ಇದು, ಶನಿವಾರ ಮತ್ತು ಭಾನುವಾರ. ಸೊ ಏನೇನೆಲ್ಲ ಆಯಿತು ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಹಾಗಿದ್ರೆ ನೋಡೋಣ. ಸೊ ಇವತ್ತು ನಾನು ಈ ಮಧ್ಯಾಹ್ನದ ಅಡುಗೆಗೆ ಪಾಲಕ್ ಸೊಪ್ಪಿತ್ತು, ಒಂದು ಕಟ್ಟಷ್ಟು ಪಾಲಕ್ ಸೊಪ್ಪು ತುಂಬ ದೊಡ್ಡ ಕಟ್ಟಿತ್ತು. ಸೊ ಅದನ್ನು ಕ್ಲೀನ್ ಮಾಡಿಕೊಂಡು ನಾನೀಗ ಸಾಂಬಾರು ಮಾಡ್ಕೋತಾ ಇದ್ದೀನಿ. ಬರೀ ಪಾಲಕ್ ಸೊಪ್ಪು ಹಾಕಿ ಮಸೊಪ್ಪು ಸಾರನ್ನು ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಇದು ಹಳ್ಳಿ ಸೈಡಲ್ಲಿ ಮಾಡುವಂಥ ನಾರ್ಮಲ್ ಸಾಂಬಾರು, ತುಂಬ ಚೆನ್ನಾಗಿರುತ್ತೆ. ಸೊ ಅದೇ ಥರ ನಾನು ಕೂಡ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ನಾನು ಬೇಳೆ ಎಲ್ಲ ಏನೂ ಹಾಕ್ತಾಯಿಲ್ಲ, ಬೇಳೆ ಇಲ್ಲದೇ ಕಾಳು ಹೆಸರು ಕಾಳನ್ನು ಹಾಕಿ ಮಾಡ್ತಾಯಿದ್ದೀನಿ. ಸೊ ಈಗ ನಾನು ಸೊಪ್ಪನ್ನೆಲ್ಲ ತೊಳ್ಕೊಂಡು ಇಟ್ಕೊಂಡಿದ್ದೆ. ಸೊ ನೀರನ್ನು ಕುದಿಸ್ಕೊಂಡು ಸೊಪ್ಪು ಮತ್ತು ಒಂದು 2 ಈರುಳ್ಳಿ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು 7ರಿಂದ 8 ಹಸಿಮೆಣಸಿನ್ಕಾಯಿ ಮತ್ತು ಖಾರದ ಪುಡಿ, ಮನೇಲಿ ಬೇಳೆ ಸಾಂಬಾರು ಪುಡಿ ಇರುತ್ತಲ್ಲ, ಸೊ ಬೇಳೆ ಸಾಂಬಾರು ಪುಡಿ 1 ಸ್ಪೂನಷ್ಟು, ಹಾಗೆ ಒಂದು 3ರಿಂದ 4 ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಇದು ಚೆನ್ನಾಗಿ ಬೇಯಬೇಕು. ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಆನಂತರ ಒಂದು ಪ್ಲೇಟ್ನ ಮುಚ್ಚಿ ಬೇಯಿಸ್ಕೊಂಡ್ರೆ ಬೇಗ ಬೇಯುತ್ತೆ. ಏಕೆಂದರೆ ಸೊಪ್ಪು ಬಂದು ನಾನು ಬೇಳೆ ಏನು ಹಾಕ್ತಿರೋ ಕಾರಣ ನಾನು ಕುಕ್ಕರಿಗೇನು ಹಾಕ್ತಾಯಿಲ್ಲ. ಸೊ ಈ ರೀತಿ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ. ಸೊ ಹಾಗಾಗಿ ಇವಾಗ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಇದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪ ಆರಬೇಕು. ಸೊ ಆರಿದ ಮೇಲೆ ರುಬ್ಬಕ್ಕೆ ಚೆನ್ನಾಗಿರುತ್ತೆ. ಸೊ ಅಷ್ಟರಲ್ಲಿ ನಾನು ಕಾಯಿನ ಪೌಡ್ರು ಮಾಡ್ಕೊಂಡಿದ್ದೆ. ಸೊ ಕಾಯಿ ಸ್ವಲ್ಪ ಡ್ರೈ ಆಗಿತ್ತು. ಸೊ ಅದಕ್ಕೆ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಪೌಡ್ರು ಪೌಡ್ರು ಥರ ಮಾಡ್ಕೊಂಡಿದ್ದೀನಿ. ಸೊ ಮಸೊಪ್ಪು ಸಾರಿಗೆ ತೆಂಗಿನಕಾಯಿ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ಈ ಪಾಲಕ್ ಸೊಪ್ಪನ್ನು ಸ್ವಲ್ಪ ತಟ್ಟೆಗೆ ಹಾಕಿ ಆರಕ್ಕೆ ಬಿಡ್ತಾಯಿದ್ದೀನಿ. ಸೊ ತುಂಬ ಬಿಸಿ ಇರುತ್ತೆ. ಸೊ ಜಾರ್ಗೆ ಹಾಕಿದ್ರೆ ಸುಮ್ಮನೆ ಜಾರ್ ಬ್ಲೇಡೆಲ್ಲ ಹಾಳಾಗುತ್ತೆ ಅಂತೇಳಿ ನಾನೀಗ ತಟ್ಟೆಯಲ್ಲಿ ಸ್ವಲ್ಪ ಹೊತ್ತು ಆರಕ್ಕೆ ಬಿಡ್ತೀನಿ. ಬೇರೆ ಕೆಲಸಗಳು ಮಾಡ್ಕೊಳ್ಳೋ ಅಷ್ಟರಲ್ಲಿ ಇದು ಕೂಡ ಆರ್ಕೊಳ್ಳುತ್ತೆ. ಸೊ ಹಾಗಾಗಿ ಇವತ್ತು ಯಜಮಾನ್ರು ಮನೇಲೇ ಇದ್ದರು, ಸೆಕೆಂಡ್ ಸ್ಯಾಟರ್ಡೇ ಇತ್ತು ಮಧ್ಯಾಹ್ನ, ಅದಕ್ಕೆ ಮಧ್ಯಾಹ್ನನೇ ಅಡುಗೆ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ನಾನು ಮಧ್ಯಾಹ್ನದಲ್ಲಿ ಅಡುಗೆ ಮಾಡೋದಿಲ್ಲ, ನಾನು ಸಾಯಂಕಾಲದಲ್ಲಿ ಅಡುಗೆ ಮಾಡ್ಕೋತೀನಿ ನೈಟು ಡಿನ್ನರ್ಗೆ. ಸೊ ಹಾಗಾಗಿ ಈಗ ಯಜಮಾನ್ರು ಮನೇಲೇ ಇದ್ರಲ್ವ, ಸರಿ ಅಂದ್ಬಿಟ್ಟು ಅವ್ರಿಗೆ ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಮಸೊಪ್ಪು ಸಾರನ್ನು ಮಾಡ್ತಾಯಿದ್ದೀನಿ. ಸೊ ಈಗ ನಾನಿಲ್ಲಿ ಹೆಸರು ಕಾಳನ್ನು ಹಾಕ್ಕೊಂಡಿದ್ದೀನಿ. ಹೆಸರು ಕಾಳು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಸೊ ಹುರ್ಕೊಂಡು ಮಸೊಪ್ಪು ಸಾರಿಗೆ ಹಾಕ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಕೊಡುತ್ತೆ. ಹಾಗೆ ಮಸೊಪ್ಪು ಸಾರು ಜೊತೆ ಸೊಪ್ಪು ಜೊತೆ ಇದು ನಂಚ್ಕೊಳ್ಳೋಕ್ಕೆ ಮಧ್ಯ ಮಧ್ಯ ಕಾಳು ಸಿಕ್ಕೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಒಂದು ಹಳ್ಳಿ ಫೀಲಿಂಗ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಹಳ್ಳಿ ಕಡೆ ಸುಮಾರು ಊರುಗಳಲ್ಲಿ ಸಾಮಾನ್ಯವಾಗಿ ಈ ಥರ ಮಾಡ್ತಾರೆ. ಸೊ ನಾನಿಲ್ಲಿ ಹೆಸರು ಕಾಳು ಹುರುಳಿಕಾಳನ್ನು ಹಾಕೋತಾರೆ ಹಳ್ಳಿ ಕಡೆ. ಸೊ ನಾನಿಲ್ಲಿ ಹುರುಳಿಕಾಳು ಬದಲು ಹೆಸರು ಕಾಳನ್ನು ಹಾಕ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವಾಗ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಜಸ್ಟ್ ಒಂದು ರೌಂಡ್ ಇಲ್ಲ ಎರಡು ರೌಂಡ್ ಅಷ್ಟೇ. ಸೊ ಹೀಗೆ ಆನ್ ಆ್ಯಂಡ್ ಆಫ್ ಮಾಡಬೇಕಷ್ಟೇ. ಸೊ ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ಸೊ ತೀರಾ ಅಂದರೆ ತೀರಾ ಆನ್ ಮಾಡಿ ಬಿಟ್ಬಿಟ್ರೆ ಸೊ ಅದು ತುಂಬಾ ಇದಾಗಿಬಿಡುತ್ತೆ, ನೈಸ್ ಆಗಿಬಿಡುತ್ತೆ. ಸೊ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ನಾನು ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ತರ್ತೀನಿ. ಸೊ ಹಾಗೆ ಈ ಕಡೆ ಕಾಳು ಕೂಡ ಚೆನ್ನಾಗಿ ಹುರ್ಕೊಂಡಿದ್ದೆ, ಎತ್ತು ಸಪ್ರೇಟ್ ಇಟ್ಕೊಂಡಿದ್ದೀನಿ. ಸೊ ನೋಡ್ಬೋದು. ಸೊ ಈ ರೀತಿ ಆನ್ ಆ್ಯಂಡ್ ಆಫ್ ಮಾಡ್ಕೊಂಡು ಬಂದರೆ ಸಾಕು. ಸ್ವಲ್ಪ ಸೊಪ್ಪು ಸೊಪ್ಪು ಹಾಗೆ ಇದ್ದರೂ ಸಾಕು, ಚೆನ್ನಾಗಿರುತ್ತೆ. ಇವಾಗ ಇದನ್ನು ಒಗ್ಗರಣೆನೂ ಹಾಕೋಬೇಕು. ಹಾಗೆ ಇದ್ರ ಜೊತೆಗೆ ನಾನು ರೈಸು ಮತ್ತು ಮುದ್ದೆನೂ ಕೂಡ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ಒಂದು ಕಡೆ ಮುದ್ದೆಗೂ ಕೂಡ ಇಟ್ಟಿದ್ದೆ, ಮುದ್ದೆಗಿಟ್ಟು ಸಾರಿ ರೈಸ್ಗೂ ಕೂಡ ಇಟ್ಟಿದ್ದೆ. ಸೊ ರೈಸು ಕೂಡ ಆಗ್ತಾಯಿತ್ತು. ಈಗ ನಾನು ಒಂದು ಪಾತ್ರೆ ಇಟ್ಕೊಂಡು ಇದಕ್ಕೆ ಒಗ್ಗರಣೆ ಕೂಡ ಹಾಕೋತಾ ಇದ್ದೀನಿ. ಸೊ ಇದು ಬಂದು ಸ್ವಲ್ಪ ನೀರಿತ್ತು ಅನಿಸುತ್ತೆ, ಸೊ ಕೈಗೆಲ್ಲ ಆರ್ತಾಯಿತ್ತು. ಹಾಗೆ ಇದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ನಿಮಗೆ ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು ಒಗ್ಗರಣೆಗೆ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ನಾನಿಲ್ಲಿ ಈರುಳ್ಳಿನ ಹಾಕೋತಾ ಇದ್ದೀನಿ. ಇದ್ರ ಜೊತೆ ಬೆಳ್ಳುಳ್ಳಿನೂ ಕೂಡ ಹಾಕ್ಕೋಬೋದು. ಹಾಗೆ ನಾನಿಲ್ಲಿ ಸ್ವಲ್ಪ ಇಂಗನ್ನು ಹಾಕೋತಾ ಇದ್ದೀನಿ. ಸೊ ಇಂಗು ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಲ್ವ, ಗ್ಯಾಸ್ಟ್ರಿಕ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಡೈಜೆಷನ್ ಚೆನ್ನಾಗಾಗಲಿ ಅಂತ ನಾನು ಹಿಂಗನ್ನು ಹಾಕೋತಾ ಇದ್ದೀನಿ. ನಾನು ಹಸಿಮೆಣ್ಸಿನ್ಕಾಯಿ ಬಳಸೋ ಪ್ರತಿಯೊಂದು ಅಡುಗೆನಲ್ಲೂ ನಾನು ಹಿಂಗನ್ನು ಬಳಸ್ತೀನಿ, ಏಕೆಂದರೆ ಗ್ಯಾಸ್ಟ್ರಿಕ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಸೊ ಹಾಗಾಗಿ ಇನ್ನು ಪಾಲಕ್ ಸೊಪ್ಪು ಅಂದರೆ ಪಾಲಕ್ ಸೊಪ್ಪು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಸೊ ರಕ್ತಹೀನತೆ ಇರೋರಿಗೆ ಬೆಸ್ಟು ಫುಡ್ ಅಂತಲೇ ಹೇಳ್ಬೋದು. ಹಾಗಾಗಿ ವೀಕ್ಲಿ ಒನ್ಸ್ ಆದರೂ ನೀವು ಪಾಲಕ್ ಸೊಪ್ಪನ್ನು ಬೇರೆ ಬೇರೆ ರೀತಿಯಲ್ಲೂ ಇದನ್ನು ತೊಗೋಬೋದು. ಇದ್ರದನ್ನು ಚೆನ್ನಾಗಿ ಬೇಯಿಸ್ಕೊಂಡು ರುಬ್ಬಿ ಮತ್ತು ಚಪಾತಿಗೂ ಕೂಡ ಹಾಕಿ ಚಪಾತಿ ಲಟ್ಟಿಸ್ಕೋಬೋದು. ಮತ್ತು ಪನ್ನೀರ್ ಪಾಲಕ್ ಪನ್ನೀರ್ ಮಾಡ್ಕೋಬೋದು. ಸೊ ಮಸೊಪ್ಪು ಒಂದೇ ಅಂತಲ್ಲ, ಪಾಲಕ್ ಪನ್ನೀರ್ ಕೂಡ ಮಾಡ್ಕೋಬೋದು. ಪಾಲಕ್ ರೈಸ್ ಕೂಡ ಮಾಡ್ಕೋತಾರೆ. ಸೊ ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಖಂಡಿತ ಟ್ರೈ ಮಾಡ್ತೀನಿ. ಸೊ ಇದರಿಂದ ತುಂಬಾ ಉಪಯೋಗ ಇದೆ ಪಾಲಕ್ ಸೊಪ್ಪಿಂದ. ಸೊ ಹಾಗಾಗಿ ನೀವು ಮನೇಲಿ ಮಕ್ಳಿಗೂ ಕೂಡ ಪಾಲಕ್ ಸೊಪ್ಪನ್ನು ಕೊಡಿ ಅಂತಲೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಈಗ ಸಾಂಬಾರೆಲ್ಲ ಒಗ್ಗರಣೆ ಹಾಕ್ಕೊಂಡಿದ್ದಾಯಿತು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಅದು ಚೆನ್ನಾಗಿ ಕುದೀತಾ ಇದೆ. ಸೊ ನೋಡ್ತಾ ಇರ್ಬೋದು, ಚೆನ್ನಾಗಿ ಬೇಯಬೇಕಿದು. ಏಕೆಂದರೆ ನಾವೇನು ರುಬ್ಬಿರ್ತೀವಿ, ಒಗ್ಗರಣೆ ಹಾಕಿರ್ತೀವಿ, ಒಗ್ಗರಣೆ ಜೊತೆಗೆ ಸಾಂಬಾರು ಚೆನ್ನಾಗಿ ಬೆಂದಾಗ ಮಾತ್ರ ಅದು ಟೇಸ್ಟ್ ಅಂತ ಅನಿಸೋದು. ಸೊ ಹಾಗೆ ಇದ್ರ ಜೊತೆಗೆ ಕಾಳು ಕೂಡ ಹಾಕಿದ್ದೀನಿ. ಸೊ ಕಾಳು ಕೂಡ ಜಸ್ಟ್ ಒಂದು ಎರಡು ಕುದಿ ಕುದ್ರೆ ಸಾಕು, ಜಾಸ್ತಿ ಕಾಳೆಲ್ಲ ಜಾಸ್ತಿ ಏನೂ ಬೇಯೋದು ಬೇಡ. ಅದು ಸ್ವಲ್ಪ ಕ್ರಿಸ್ಪಿಯಾಗಿದ್ರೇ ಚೆನ್ನಾಗಿರುತ್ತೆ ಕಾಳು. ಸೊ ಹಾಗಾಗಿ ನೋಡ್ಬೋದು, ಈಗ ಸಾಂಬಾರು ಕೂಡ ರೆಡಿ ಆಯಿತು. ಹಾಗೆ ಇನ್ನೊಂದು ಕಡೆ ಮುದ್ದೆಗೂ ಕೂಡ ಇಟ್ಟಿದ್ದೀನಿ, ಒಂದು ಕಡೆ ಅನ್ನ ಕೂಡ ಆಗಿತ್ತು. ಸೊ ಅನ್ನ ಎಲ್ಲ ಆದಮೇಲೆ ನಾನು ಮುದ್ದೆಗೂ ಕೂಡ ಇಟ್ಕೊಂಡಿದ್ದೀನಿ. ಸೊ ಮುದ್ದೆನೂ ಕೂಡ ಎಲ್ಲ ಕಟ್ಕೊಂಡಿದ್ದಾಯಿತು. ಈಗ ಬಿಸಿ ಮುದ್ದೆ ಮತ್ತು ಮಸೊಪ್ಪು ಸಾರು ಊಟ ರೆಡಿ ಆಯಿತು. ಸೊ ತುಂಬಾ ರುಚಿಯಾಗಿತ್ತು ಅಂತಲೇ ಹೇಳ್ಬೋದು. ನೀವು ಒಂದು ಸಲ ಟ್ರೈ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ರುಚಿಯಾಗಿ ಬಂದಿತ್ತು. ಸೊ ತುಂಬ ಸಿಂಪಲ್, ಒಂದು 10-15 ನಿಮಿಷದಲ್ಲೆಲ್ಲ ನಮಗೆ ಈ ಸಾಂಬಾರು ರೆಡಿ ಆಗಿಬಿಡುತ್ತೆ. ಸೊ ಏನಂದರೆ ಅದು ಸ್ವಲ್ಪ ಬಾಯ್ಲ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಒಂದು ಹಾಫ್ ಆನ್ ಅವರ್ ಅಂದ್ಕೊಳ್ಳಿ. ಸೊ ಹಾಫ್ ಆನ್ ಅವರಲ್ಲೆಲ್ಲ ಈ ಸಾಂಬಾರು ರೆಡಿ ಆಗಿಬಿಡುತ್ತೆ ನಮಗೆ. ಸೊ ಆರಾಮಾಗಿ ಮಾಡ್ಕೋಬೋದು ಅರ್ಜೆಂಟಲ್ಲಿ ನಾವು ಬೇಕು ಅಂದಾಗ ಈ ರೀತಿ ಮಾಡಿಕೊಂಡು ತಿನ್ಬೋದು. ತುಂಬಾ ರುಚಿಯಾಗಿ ಬಂದಿತ್ತು. ಇದ್ರ ಜೊತೆ ಒಂದು ಉಪ್ಪಿನಕಾಯಿ ಮತ್ತು ಒಂದು ಹಪ್ಪಳ ಇದ್ಬಿಟ್ರೆ ನಿಜವಾಗ್ಲೂ ಈ ಊಟದ ಮುಂದೆ ಬೇರೆ ಯಾವ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡಿದ್ರೂ ಇಷ್ಟ ಆಗೋದಿಲ್ಲ. ಸೊ ಅಷ್ಟು ರುಚಿಯಾಗಿರುತ್ತೆ. ಸೊ ಅದೆಲ್ಲ ಆದಮೇಲೆ ಶನಿವಾರ ಸಂಜೆ ಸೊ ಹೊರಗಡೆ ಬಂದ್ವಿ. ಹೊರಗಡೆ ಯಾಕೋ ಚಾಟ್ಸ್ ಎಲ್ಲ ತಿಂದು ತುಂಬ ದಿನ ಆಗಿತ್ತು. ಹಾಗಾಗಿ ಚಾಟ್ಸ್ ತಿನ್ನೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಸೊ ನಾವು ಬಂದಾಗಲೇ ತುಂಬ ಲೇಟಾಗಿತ್ತು, ಒಂದು 8 ಗಂಟೆ ಆಗೋಗಿತ್ತು. ಧಾರಾವಾಹಿ ಅದು ಇದು ಅಂತ ನೋಡಿಕೊಂಡು, ಪ್ರೋಗ್ರಾಮ್ಗಳೆಲ್ಲ ನೋಡಿಕೊಂಡು ಬಂದೆ, ಲೇಟಾಗೋಯಿತು, 8 ಗಂಟೆ ಆಗಿತ್ತು. ಸೊ ಇಲ್ಲಿ ಬಂದು ನಾನು ಮಸಾಲೆ ಪುರಿ ತೊಗೊಂಡೆ. ಹಾಗೇ ನಮ್ಮ ಮನೆಯವರು ಬೇಲ್ಪುರಿ ಮತ್ತು ನನ್ನ ಮಗ ಗೋಬಿ ಮಂಚೂರಿಯನ್ ತೊಗೊಂಡ. ಸೊ ತುಂಬಾ ಚೆನ್ನಾಗಿತ್ತು. ಹೊರಗಡೆ ಬಂದು ಈ ರೀತಿ ತಿಂದಿದ್ದು ನಮಗೂ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ನಾವು ಮಧ್ಯಾಹ್ನ ಊಟ ಮಾಡಿದ್ದಷ್ಟೇ, ಮತ್ತು ಸಂಜೆ ಸ್ನ್ಯಾಕ್ಸ್ ಅಂತ ಏನೂ ತಿಂದಿರಲಿಲ್ಲ. ಸರಿ, ತುಂಬ ದಿನ ಮೂರು ಜನಕ್ಕೆ ಹೋಗೋಣ ಹೊರಗಡೆ ಅಂತ ಅನ್ನಿಸ್ತಾ ಇತ್ತು. ನಮ್ಮ ಯಜಮಾನ್ರು ಕೂಡ ಏನಾದ್ರು ಸ್ನ್ಯಾಕ್ಸ್ ಮಾಡು ಮನೇಲಿ ಅಂತ ಹೇಳ್ತಾಯಿದ್ರು. ಬಟ್ ಮನೇಲಿ ಮಾಡಲ್ಲ ನಾನು, ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಪಾನಿಪುರಿ ತಿನ್ನೋಣ ಅಂಥೇಳಿ ಕರ್ಕೊಂಡು ಬಂದೆ. ಇಲ್ಲಿ ನಮ್ಮ ಮನೆ ಹತ್ರ ಒಂದು ಬಂಗಾರಪೇಟೆ ಚಾಟ್ಸ್ ಇದೆ. ಸೊ ಅಲ್ಲಿಗೆ ಕರ್ಕೊಂಡು ಬಂದಿದ್ದೀನಿ. ಸೊ ಇದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಹೊಸದಾಗಿ ಮಾಡಿರೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಹೊಸ ಕ್ರಿಯೇಟಿವ್ಸ್ ಮತ್ತು ಪೇಂಟಿಂಗ್ಸು ಎಲ್ಲನೂ ಚೆನ್ನಾಗಿತ್ತು. ಹಾಗಾಗಿ ಜಸ್ಟ್ ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿರೋದು. ಹಾಗೆ ಗೋಡೆ ಮೇಲೆ ಎಲ್ಲ ಪೇಂಟಿಂಗ್ಸು. ಸೊ ಫ್ರೆಂಡ್ಸ್ಗಳು ಬಂದರೆ ಪಾರ್ಟಿಗೆ, ಅಂದರೆ ಬರ್ಡೇ ಸೆಲೆಬ್ರೇಷನ್ ಇರ್ಬೋದು, ಸೊ ಫ್ರೆಂಡ್ಸ್ ಅಡ್ಡ ಅಂತಲೇ ಒಂದು ಇದು ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಫ್ರೆಂಡ್ಸ್ಗಳಿಗೆ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಚಾಟ್ಸ್ ತಿನ್ಕೊಂಡು ಒಂದು ಬರ್ಡೇ ಸೆಲೆಬ್ರೇಷನ್ ಮಾಡೋದಾಗ್ಬೋದು, ಒಂದು ಎಂಜಾಯ್ ಮಾಡೋದಕ್ಕೆ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಬಂಗಾರಪೇಟೆ ಚಾಟ್ಸ್ ಅಂತ. ಸೊ ಇದು ಕನಕಪುರದ ಹತ್ರ ಬಸ್ ಸ್ಟಾಪ್ ಬೂದಿಕೆರೆ ರೋಡಲ್ಲೇ ಇದೆ. ಸೊ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಹಾಗೆ ಬರ್ತಾ ಹಾಗೆ ಅದೆಲ್ಲ ತಿನ್ಕೊಂಡು ಮನೆಗೆ ಹೊರಟ್ವಿ. ಸೊ ಇದು ನೆಕ್ಸ್ಟ್ ಡೇ. ಸೊ ನೆಕ್ಸ್ಟ್ ಡೇ ಅಂದರೆ ಭಾನುವಾರ. ಸೊ ಬೆಳಗ್ಗೆಯಿಂದ ನಾನೇನೂ vlog ಮಾಡ್ಕೊಳ್ಳಿಲ್ಲ. ಸೊ ಸಂಜೆ ನನ್ನ ಮಗನಿಗೆ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು. ಶಿವೋಹಮ್ ಅಂತ ಒಂದು ಪ್ರೋಗ್ರಾಮ್ ಮಾಡಿದರು ಸ್ಕೂಲ್ ಕಡೆಯಿಂದ. ಸೊ ಇದೇನಪ್ಪ ಅಂದರೆ, ಇನ್ನು ನೆಕ್ಸ್ಟು ಶಿವರಾತ್ರಿ ಹಬ್ಬ ಬರ್ತಾ ಇದೆಯಲ್ಲ, ಸೊ ಶಿವರಾತ್ರಿ ಹಬ್ಬಕ್ಕೆ ಶಿವೋಹಮ್ ಅಂತ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ರು. ಸೊ ಅಲ್ಲಿ ಅಂದರೆ ಎಲ್ಲ ಮಕ್ಳಿಗೂ ಶಿವನ ಡ್ಯಾನ್ಸ್ ಆಡಿಸೋದು ಮತ್ತು ಒಂದು ಕಲ್ಚರಲ್ ಪ್ರೋಗ್ರಾಮ್ ಥರ ಇಟ್ಕೊಂಡಿದ್ರು. ಸೊ ಅಲ್ಲಿಗೆ ಸ್ಕೂಲ್ ಹತ್ರ ಬಂದ್ವಿ ನಾವು. ಸೊ ನನ್ನ ಮಗನೂ ಕೂಡ ಡ್ಯಾನ್ಸ್ಗೆ ಸೇರಿಕೊಂಡಿದ್ದ. ಹಾಗಾಗಿ ಅವರು 6 ಗಂಟೆಗೆ ಶುರು ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಸುಮಾರು ಒಂದು 5:30ಗೆ ಕರ್ಕೊಂಡು ಬಂದೆ. ಸೊ 5:30ಗೆ ಕರ್ಕೊಂಡು ಬಂದೆ. ಬಟ್ ಅಲ್ಲಿ ಸ್ಟಾರ್ಟ್ ಮಾಡಿದೆ 7 o'clock ಆಗೋಯಿತು. ಯಾರೋ ಮೇನ್ ಚೀಫ್ ಗೆಸ್ಟ್ ಬರ್ತೀನಿ ಅಂದವರು. ಸೊ ಅವರು ಬರಲಿಲ್ಲ, ಸ್ವಲ್ಪ ಲೇಟ್ ಮಾಡಿಬಿಟ್ರು. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಸೊ ಇದು ನನ್ನ ಮಗನ ಸ್ಕೂಲು, ಅವ್ರ ಗ್ರೌಂಡ್ ಇದು. ಸೊ ಅವ್ರ ಸ್ಕೂಲ್ ಹತ್ರ ಇರೋ ಗ್ರೌಂಡಲ್ಲೇ ಈ ರೀತಿ ಎಲ್ಲ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಅಂದರೆ ಶಿವೋಹಮ್ ಇಲ್ಲಿ ನೋಡಿದ್ರು ಶಿವಲಿಂಗ ಮತ್ತು ಪೌರಾಣಿಕ ಕಥೆಗಳನ್ನ ಆಧರಿಸುವಂಥ ಎಲ್ಲ ಒಂದು ಇದನ್ನು ಕೂಡ ಚಿತ್ರನೂ ಕೂಡ ಹಾಕಿದರು. ಲಕ್ಷ್ಮೀ, ಸರಸ್ವತಿ, ಶಿವ, ಗಣೇಶ, ವಿಘ್ನೇಶ್ವರ, ಸೊ ಪ್ರತಿಯೊಂದನ್ನು ಕೂಡ ಡಿಸೈನ್ ಮಾಡಿ ಹಾಕಿದರು. ಸೊ ಹಾಗೆ ಅದನ್ನೆಲ್ಲ ಜಸ್ಟ್ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡು ಬಂದ್ವಿ. ಸೊ ಇಲ್ಲಿ ಬಂದು ನೋಡ್ಬೋದು, ಯಾರೂ ಬಂದಿಲ್ಲ. ನಾವು 5:30ಗೆ ಬಂದ್ವಿ. ಸೊ 5:30ಗೆ ಬಂದು ನನ್ನ ಮಗನ ಅಲ್ಲಿ ಸ್ಕೂಲ್ ಹತ್ರ ಬಿಟ್ಬಿಟ್ಟು ಬಂದು ನಾವಿಲ್ಲೆಲ್ಲ ಕೂತ್ಕೊಂಡಿದ್ದೀವಿ. ಸೊ ಆಮೇಲೆ ಒಬ್ಬೊಬ್ಬರೇ ಬಂದರು. ನಾನು ಹೇಳಿದ್ನಲ್ವ, ಯಾರೋ ಗೆಸ್ಟ್ ಬರ್ತೀನಿ ಅಂದವರು ತುಂಬ ಲೇಟ್ ಮಾಡಿಬಿಟ್ರು. ಹಾಗಾಗಿ ಡ್ಯಾನ್ಸ್ ಪ್ರೋಗ್ರಾಮ್ ಕೂಡ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಹೊರಗಡೆ ಅಂದರೆ ಔಟ್ಸೈಡ್ ಮಾಡಿದ್ರಿಂದ ಏನಷ್ಟೊಂದು ಹಿಂಸೆ ಅಂತ ಅನ್ನಿಸ್ಲಿಲ್ಲ, ಆರಾಮಾಗಿತ್ತು. ಸೊ ಹಾಗೆ ನನ್ನ ಮಗಂದು ಡ್ಯಾನ್ಸ್ ಪ್ರೋಗ್ರಾಮ್ ಕೂಡ ಮುಗೀತು. ಸೊ ಹಾಗೆ ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಇನ್ನಷ್ಟು ಜನರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನೋಡ್ಬೋದು, ಇದು ಲಾಸ್ಟು ನನ್ನ ಮಗಂದು ಡ್ಯಾನ್ಸ್ ಪ್ರೋಗ್ರಾಮು. ಅವನಿಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ಅವನ್ನ ಎಲ್ಲಾದರೂ ಡ್ಯಾನ್ಸ್ ಕ್ಲಾಸ್ಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಏನು ಅಂತ. ಇದು ಕೂಡ ಒಂದು ಶಿವನ ಡ್ಯಾನ್ಸ್ ಆಗಿತ್ತು. ಶಿವನ ಅಂದರೆ ಹಿಂದಿ ಡ್ಯಾನ್ಸ್ ಇದು, ಶಿವನ ಒಂದು ಸಾಂಗ್ಸು. ಸೊ ನಾನಿಲ್ಲಿ ಇದನ್ನು ಮ್ಯೂಟ್ ಮಾಡಿದ್ದೀನಿ, ಏಕೆಂದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅಂಥೇಳಿ, ಕಾಪಿರೈಟ್ ಕ್ಲೈಮ್ ಆಗಿಬಿಡುತ್ತೆ ಅಂಥೇಳಿ ನಾನು ಅದನ್ನು ಮ್ಯೂಟ್ ಮಾಡಿದ್ದೀನಿ. ಸೊ ಹಾಗೆ ಒಂದು ವಿಡಿಯೋ ಕೂಡ ಮಾಡ್ಕೊಂಡ್ವಿ. ಅವನಿಗೆ ಡ್ರೆಸ್ಸಸ್ ಎಲ್ಲ ಬಂದು ಏನು ತಲೆ ಕೆಡಿಸ್ಕೊಳ್ಳೋ ಥರ ಇರಲಿಲ್ಲ. ಮನೇಲೇ ಇರುವಂಥ ಬ್ಲ್ಯಾಕ್ ಶರ್ಟು ಮತ್ತು ಬ್ಲ್ಯಾಕ್ ಟೀ ಶರ್ಟು, ಸೊ ಇದಿಷ್ಟ ಆಗಿತ್ತು. ಹಾಗೆ ಒಂದು ರೆಡ್ ದುಪ್ಪಟ್ಟ, ಸೊ ಇದಿಷ್ಟು ಆಗಿತ್ತು. ಅವನಿಗೆ ಬೇರೆ ಕಾಸ್ಟ್ಯೂಮ್ಸ್ ಎಲ್ಲ ನಾವೇನು ಪರ್ಚೇಸ್ ಮಾಡಲಿಲ್ಲ. ನಾರ್ಮಲ್ ಮನೇಲಿರುವಂಥ ಕಾಸ್ಟ್ಯೂಮ್ನೇ ಅಡ್ಜಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಮುಂಚೆ ನಮಗೆ ಇನ್ನೊಂದು ಪ್ರೋಗ್ರಾಮ್ ಮಾಡಿದರು. ಸೊ ಅಲ್ಲಿ ಅಂದರೆ ಲಾಸ್ಟ್ ನವಂಬರಲ್ಲಿ ಲಕ್ಷ ದೀಪೋತ್ಸವ ಅಂಥೇಳಿ ಇವ್ರದ್ದು ಸ್ಕೂಲ್ದು ಒಂದು ಮಠ ಇದೆ. ಸೊ ಅಲ್ಲಿ ಲಕ್ಷ ದೀಪೋತ್ಸವದಲ್ಲಿ ಅಲ್ಲೂ ಕೂಡ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಮಾಡಿದರು. ಸೊ ಆವಾಗ ಕಾಸ್ಟ್ಯೂಮ್ಸ್ ಎಲ್ಲ ಬೇರೆ ಇತ್ತು. ಸೊ ಆವಾಗ ನಮಗೆ ಒಂದು 600ರಿಂದ ಒಂದು 800 ಖರ್ಚಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ಈ ಡ್ಯಾನ್ಸಲ್ಲಿ ನಮಗೇನು ಅಷ್ಟೆಲ್ಲ ಖರ್ಚಾಗಲಿಲ್ಲ. ಸೊ ಮನೇಲಿರುವಂಥ ಆ ಪ್ಯಾಂಟ್ ಶರ್ಟಲ್ಲೇ ಈ ಡ್ಯಾನ್ಸನ್ನು ಮುಗಿಸಿದ್ದಾಯಿತು. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಸೊ ಪ್ಲೀಸ್ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ಕೊತಾ ಸೊ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you ಸ್ನೇಹಿತರೆ, ಬಾಯ್, ಟೇಕ್ ಕೇರ್.